ಧರ್ಮ ಸಂಸ್ಥಾಪಿನಂ ವಂದೇ ಕಾಳಹಸ್ತಂ ಜಗದ್ಗುರುಂ. ಅರುಣಕಿರಣ ಜಾಲೈ ರಂಜಿತಾ ಸಾವಕಾಶ ವಿಧೃತ ಜಪವಟೀಕಾ ಪುಸ್ತಕಾ ಭೀತಿಹಸ್ತ ಇತರ ಕರವರಾಢ್ಯ ಪುಲ್ಹ ಕಲ್ಹಾರ ಸಂಸ್ಥಾ ನಿವಸತು ಹೃದಿಬಾಲ ನಿತ್ಯ ಕಲ್ಯಾಣಶೀಲ. ಪ್ರಥಮತವಾಗಿ ಆರಾಧ್ಯ ಗುರುಗಳು ಪರಮಪೂಜ್ಯ ಜಗದ್ಗುರು ಅನಂತಶ್ರೀ ವಿಭೂಷಿತ ಕಾಳಹಸ್ತೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಅನುಗ್ರಹ ಮಂತ್ರಾಕ್ಷತೆಯನ್ನು ಶಿರದಲ್ಲಿ ಧರಿಸಿಕೊಳ್ಳುತ್ತಾ, ಕುಲಮಾತೆಯ ಅನುಗ್ರಹವನ್ನು ಬೇಡುತ್ತಾ, ಗ್ರಾಮದೇವರಾಗಿರುವಂತಹ ಕಾಂಚೋಡು ಮಂಜುನಾಥೇಶ್ವರನ ಸನ್ನಿಧಾನಕ್ಕೆ ಶಿರವಾಗಿ ವಂದಿಸಿಕೊಳ್ಳುತ್ತಾ, ಈ ಒಂದು ಮಣ್ಣಿನ ಎಲ್ಲ ಶಕ್ತಿಗಳನ್ನು ಈ ಸಂದರ್ಭದಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಬಾಲ್ಯದಿಂದ ಇಲ್ಲಿಯ ಪರ್ಯಂತ ಗುರುವಾಗಿ ನನಗೆ ಅನುಗ್ರಹ ಮಾಡಿದ ಸಮಸ್ತ ಗುರು ಪರಂಪರೆಗೆ ನಾನು ಶಿರವಾಗಿ ವಂದಿಸಿಕೊಳ್ತಾ, ಜಗತ್ತಿಗೆ ನನ್ನನ್ನು ಪರಿಚಯಿಸಿ ಜಗತ್ತನ್ನು ನನಗೆ ಪರಿಚಯಿಸ್ತಾ ಇರುವಂತಹ ನನ್ನ ಮಾತಾಪಿತೃಗಳ ಅನುಜ್ಞೆಯನ್ನು ಬೇಡಿಕೊಳ್ತಾ, ವೇದಿಕೆಯನ್ನು ಅಲಂಕರಿಸಿರುವಂತಹ ಎಲ್ಲ ಹಿರಿಯರೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಸಜ್ಜನರೇ, ನಿಮ್ಮ ನಿಮ್ಮ ಹೃದಯ ಕಮಲದಲ್ಲಿ ಸನ್ನಿಹಿತನಾದಂತಹ ಆ ಭಗವಂತನ ಚೈತನ್ಯಕ್ಕೆ ನಾನು ಶಿರವಾಗಿ ವಂದಿಸಿಕೊಳ್ತಾ, ಇವತ್ತು ಹಿಂದೂ ಸಂಗಮ ಬಾಳಿಲ ಮಂಡಲ ಕಳಂಜ ಬಾಳಿಲ ಮುಪ್ಪೇರಿಯ ಕಲ್ಮಡ್ಕ ಈ ಭಾಗದಿಂದ ಎಲ್ಲ ಹಿಂದೂ ಬಾಂಧವರು ಸೇರಿಕೊಂಡಿದ್ದೀರಾ. ಬಹುಶಃ ನಮ್ಮ ಈ ಭಾರತವನ್ನ ಹಿಂದೂ ರಾಷ್ಟ್ರ ಅಂತ ಕರಿತೇವೆ. ಇದನ್ನ ಬೃಹಸ್ಪತಿ ಆಗಮದಲ್ಲಿ ಏನು ಹೇಳ್ತಾರೆ ಕೇಳಿದ್ರೆ, ಹಿಮಾಲಯಂ ಸಮಾರಭ್ಯ ಯಾವದಿದಂ ಸರೋವರಂ ತಂ ದೇವನಿರ್ಮಿತಂ ದೇಶಂ ಹಿಂದೂಸ್ಥಾನಂ ಪ್ರಚಕ್ಷತೆ ಅಂತ. ಎಷ್ಟು ಅದ್ಭುತ ಅಂದ್ರೆ, ಹಿಮಾಲಯದಿಂದ ತೊಡಗಿ ಇಂದು ಸರೋವರದವರೆಗಿನ ಏನು ಭ ದೇವ ನಿರ್ಮಿತವಾದಂತಹ ಏನು ದೇಶ ಇದೆ, ಇದನ್ನ ಹಿಂದೂಸ್ಥಾನ ಅಂತ ಕರೀತಾರೆ. ಅದನ್ನೇ ಮುಂದುವರಿಸ್ತಾ ಮಾಧವ ದಿಗ್ವಿಜಯದಲ್ಲಿ ಅದನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರೆ, ಗಡಿಯನ್ನಷ್ಟೇ ಅಲ್ಲದೆ ಹಿಂದೂಗಳ ಗುಣಲಕ್ಷಣಗಳು ಏನು ಅಂತ ಕೇಳಿದರೆ, ಓಂಕಾರ ಮೂಲಮಂತ್ರಾಢ್ಯ ಪುನರ್ಜನ್ಮ ದೃಢಾಶಯ ಗೋಭಕ್ತ ಭಾರತ ಗುರುಹು ಹಿಂದೂಹು ಹಿಂಸನ ದೂಷಕಃ ಅಂತ. ಅಂದ್ರೆ ಓಂಕಾರವನ್ನೇ ಮೂಲವಾಗಿ ಮಂತ್ರಗಳುಳ್ಳವನು, ಪುನರ್ಜನ್ಮದ ಮೇಲೆ ದೃಢವಾದ ನಂಬಿಕೆಯುಳ್ಳವನು, ಗೋರಕ್ಷಕನು, ಗೋಭಕ್ತನು, ಹಾಗೆ ಭಾರತೀಯ ಗುರು ಪರಂಪರೆಗೆ ಸದಾ ಚಿರಋಣಿಯಾಗಿರುವವನು, ಅಹಿಂಸಾ ನಿಷ್ಠನೆ ಹಿಂದೂ ಅಂತ. ಬಹುಶಃ ಈ ಎಲ್ಲ ಗುಣಲಕ್ಷಣಗಳಿಂದ ಕೂಡಿದ ಸಮಸ್ತ ಹಿಂದೂ ಬಾಂಧವರು ಇಲ್ಲಿ ಸೇರಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಇವತ್ತು ಹಿಂದೂ ಸಂಗಮ ಈ ಬಾಳಿಲ ಗ್ರಾಮದಲ್ಲಿ ನೆರವೇರುತ್ತಾ ಇದೆ.
ಬದುಕು ಸಾಗ್ತಾ ಇದೆ ಬಂಧುಗಳೇ. ನಿನ್ನೆ ಅಸ್ತಮಿಸಿದಂತಹ ಸೂರ್ಯ ಇಂದು ಉದಿಸಿ ಮತ್ತೆ ಪಶ್ಚಿಮದತ್ತ ಸಾಗುತ್ತಾ ಇದ್ದಾನೆ, ಮುಳುಗ್ತಾ ಇದ್ದಾನೆ ಸೂರ್ಯ. ಆ ಸಾಗುವಂತಹ ಕಾಲಕ್ಕೆ ಸುಮ್ಮನೆ ಹೋಗ್ತಾ ಇಲ್ಲ ಸೂರ್ಯ. ನಮ್ಮ ನಿಮ್ಮೆಲ್ಲರ ಅಮೂಲ್ಯವಾದಂತಹ ಒಂದು ದಿನದ ಆಯಸ್ಸನ್ನ ಕಸಿದುಕೊಂಡು ಆ ಸೂರ್ಯ ಹೋಗ್ತಾ ಇದ್ದಾನೆ. ನಾವೆಲ್ಲ ಏನ್ ಮಾಡ್ತಾ ಇದ್ದೇವೆ? ಉದಯಾಸ್ತಗಳಲ್ಲಿ ನಾವೆಲ್ಲ ಎಚ್ಚರವೇ ಇಲ್ಲದೆ ಸಂಭ್ರಮಿಸ್ತಾ ಇದ್ದೇವೆ. ನಾವು ಜಾಗೃತರಾಗಬೇಕು. ನಮ್ಮೊಂದಿಗೆ ನಮ್ಮ ಮಕ್ಕಳನ್ನ ಜಾಗೃತಿಯ ಪಥದತ್ತ ಸಾಗಿಸುವಂಥದ್ದೇ ಈ ಹಿಂದೂ ಸಂಗಮದ ಉದ್ದೇಶ. ಮುಖ್ಯವಾಗಿ ನಾವು ನೋಡುವುದಾದ್ರೆ ಸಂಸ್ಕಾರದ ವಿಷಯದ ಬಗ್ಗೆ ಮಾತಾಡ್ಲಿಕ್ಕೆ ಹೇಳಿದ್ದಾರೆ. ಸಂಸ್ಕಾರ ಎಲ್ಲಿ ಸಿಗಬೇಕು? ಮಕ್ಕಳಿಗೆ ಸಂಸ್ಕಾರ ಎಲ್ಲಿ ಸಿಗಬೇಕು? ಈಗ ಎಲ್ಲಿ ಸಿಗ್ತಾ ಇದೆ ಅಂತ ನಾವು ಗಮನಿಸಬೇಕು. ಮುಖ್ಯವಾಗಿ ಪೋಷಕರನ್ನ ನೋಡುವುದಾದ್ರೆ, ನೀವೆಲ್ಲ ಮಕ್ಕಳನ್ನ ಶಾಲೆಗೆ ಕಳುಹಿಸಿದ್ದೀರಾ ಅಷ್ಟೇ, ಕಲಿಸಲಿಲ್ಲ. ನೀವೆಲ್ಲ ಮಕ್ಕಳನ್ನ ಶಾಲೆಗೆ ಕಳುಹಿಸಿದ್ದೀರಾ ಅಷ್ಟೇ, ಕಲಿಸಲಿಲ್ಲ ಏನನ್ನು. ನಿಮ್ಮದಾದಂತಹ ಜವಾಬ್ದಾರಿಯನ್ನು ನಿಭಾಯಿಸ್ತಿಲ್ಲ. ಯಾಕಂದ್ರೆ ಈಗಿನ ಶಿಕ್ಷಣ ವ್ಯವಸ್ಥೆಯನ್ನು ನಾವು ನೋಡುವುದಾದ್ರೆ, ಮನೆಗಳಲ್ಲಿ ಆಗಬೇಕಿದ್ದಂತಹ ಸಂಸ್ಕಾರದ ಪಾಠಗಳು ಶಾಲೆಗಳಲ್ಲಿ ಆಗ್ತಾ ಇದೆ. ಕೆಲವೊಂದಷ್ಟು ಶಾಲೆಗಳಲ್ಲಿ ನಾವು ಗಮನಿಸುವುದಾದರೆ ಏನು, ಹಣೆಯಲ್ಲಿ ತಿಲಕವನ್ನು ಇಡಬೇಡ, ಬಳೆ ತೊಡಬೇಡ, ಹೂ ಮುಡಿಬೇಡ, ರಕ್ಷೆಯನ್ನು ಕಟ್ಟಬೇಡ ಎನ್ನುವಂತಹ ಸಂಸ್ಕಾರದ ಪಾಠಗಳು ಶಾಲೆಯಲ್ಲಿ ಆಗ್ತಾ ಇದೆ. ಶಾಲೆಗಳಲ್ಲಿ ಆಗಬೇಕಿದ್ದಂತಹ ಲೌಕಿಕ ಶಿಕ್ಷಣ ಏನಿದೆ ಅದು ಮನೆಯಲ್ಲಿ ಆಗ್ತಾ ಇದೆ. ಹೋಮ್ ವರ್ಕ್ ಅಲ್ವಾ? ಮನೆಯಲ್ಲಿ ನಾವು ಎ ಬಿ ಸಿ ಡಿ ನಾವೇ ಹೇಳಿಕೊಡೋದಾದ್ರೆ, ಮಕ್ಕಳಿಗೆ ನಾವೇ ಗುಣಾಕಾರ ಭಾಗಾಕಾರ ನಾವೇ ಹೇಳಿಕೊಡೋದಾದ್ರೆ ಶಾಲೆಗಳು ಯಾಕೆ? ಇದರ ಬಗ್ಗೆ ಮಕ್ ಪೋಷಕರು ಗಮನಿಸಬೇಕು. ಯಾಕಂದ್ರೆ ಹಿರಿಯರು ಒಂದು ಮಾತನ್ನ ಹೇಳಿದ್ದಾರೆ, ಏನು? ಮನೆಗೆ ಮೊದಲ ಪಾಠಶಾಲೆ ತಾಯಿಯೇ ಮೊದಲ ಗುರು. ಸುಮ್ಮನೆ ಹೇಳಿಲ್ಲ ಯಾರು. ಮನೆಗೆ ಮೊದಲ ಪಾಠಶಾಲೆ ತಾಯಿಯೇ ಮೊದಲ ಗುರು ಅಂತ ಯಾಕೆ ಹೇಳಿದ್ರು? ಮಕ್ಕಳಿಗೆ ಆಗಬೇಕಿದ್ದಂತಹ ಬಾಲಪಾಠ ಮನೆಗಳಲ್ಲಾಗಬೇಕು, ಸಂಸ್ಕಾರದ ಪಾಠ ಮನೆಗಳಲ್ಲಾಗಬೇಕು ಅಂತ ಹಿರಿಯರು ಹೇಳಿದ್ದಾರೆ. ಹೇಗಾಗ್ತದೆ ಪಾಠ ಕೇಳಿದ್ರೆ, ಮಕ್ಕಳಿಗೆ ಹೇಳಿದ್ದನ್ನ ಅವರು ಕಲಿಯುವುದಕ್ಕಿಂತ ಜಾಸ್ತಿ ನೋಡಿದ್ದನ್ನ ಕಲಿತಾರೆ ಮಕ್ಕಳು. ಅಪ್ಪ ಅಮ್ಮನ ದಿನಚರಿ ಏನಿದೆ ಇದನ್ನ ನೋಡ್ತಾ ನೋಡ್ತಾ ಮಕ್ಕಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾರೆ. ಗಮನಿಸಿರಬಹುದು ನೀವು, ತಾಯಿಯಾದವಳು ಬೆಳಗ್ಗೆ ಎದ್ದು ದೇವರಿಗೆ ದೀಪವನ್ನ ಹಚ್ಚಿ ಕೈ ಮುಗಿತಾ ಸ್ತೋತ್ರವನ್ನ ಹೇಳಿದ್ರೆ ಮಗಳು ಅಮ್ಮನೊಟ್ಟಿಗೆ ಬಂದು ದೀಪ ಹಚ್ಚಲಿಕ್ಕೆ ಬರ್ತಾಳೆ. ಕೈಯನ್ನ ಮುಗಿದುಕೊಂಡು ತೊದಲು ನುಡಿಗಳನ್ನ ಆಡ್ತಾ ದೇವರ ಸ್ತುತಿ ಮಾಡೋದನ್ನು ನೀವು ಗಮನಿಸಿರಬಹುದು.
ತಂದೆಯಾದವನು ಎದ್ದವನು ದೇವರಿಗೆ ನಮಸ್ಕಾರ ಮಾಡ್ತಾ ಏನೋ ಪುಸ್ತಕವನ್ನು ಪೇಪರನ್ನು ತಂದೆ ಓದಿದ್ರೆ ಮಗ ಓದ್ತಾನೆ. ನೀನು ಓದು ಅಂತ ಹೇಳುವ ಅವಶ್ಯಕತೆ ಆಗ ಬರುವುದಿಲ್ಲ. ತಾಯಿಯಾದವಳು ರಂಗೋಲಿಯನ್ನು ಹಾಕಬೇಕಿದ್ರೆ ಪುಟ್ಟ ಪುಟ್ಟ ಮಕ್ಕಳು ಬಂದು ರಂಗೋಲಿಯಲ್ಲಿ ಆಟ ಆಡುತ್ತಾರೆ. ನೀವು ಗಮನಿಸಿರಬಹುದು. ನಾವು ಬೈತೇವೆ, ಹಾಳಾಗ್ತದೆ ರಂಗೋಲಿ ಅಂತ. ನಾವು ಎಣಿಸ್ತೇವೆ ಮಗು ಆಡ್ತಾ ಇದೆ ಅಂತ. ಮಗು ಆಡ್ತಾ ಇಲ್ಲ, ಮಗು ಆಟ ಆಡ್ತಾ ಇಲ್ಲ, ಬದಲಾಗಿ ಅದು ಮಗುವಿನ ಆಟ ಅಲ್ಲ, ಮಗುವಿನ ಪಾಠ. ಬಾಲ್ಯದಲ್ಲಿಯೇ ಮಗು ರಂಗೋಲಿಯನ್ನು ಹಾಕುವುದನ್ನು ಕಲೀತದೆ. ದೊಡ್ಡದಾದ್ಮೇಲೆ ರಂಗೋಲಿಯ ಕ್ಲಾಸಿಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಎಷ್ಟೋ ಮಕ್ಕಳಿಗೆ ಬೆಳೆದ ಮೇಲೆ ಕೈ ತಿರುಗುವುದಿಲ್ಲ. ಬಾಲ್ಯದಲ್ಲಿ ರಂಗೋಲಿಯನ್ನು ಹಾಕಲೇ ಇಲ್ಲ. ಹಾಕಬೇಕಿದ್ರೆ ಪೋಷಕರು ತಡೆದದ್ದನ್ನು ನಾವು ಗಮನಿಸ್ತೇವೆ, ಹಾಕಬೇಡ, ರಂಗೋಲಿ ಹಾಳಾಗ್ತದೆ. ಎಷ್ಟೋ ಮನೆಗಳಲ್ಲಿ ಗಮನಿಸಿರುವಂಥದ್ದು, ತುಳಸಿಗೆ ದೀಪ ಇಡ್ತೇವೆ ಸಂಜೆ ಆದರೆ. ಕೆಲವು ಮನೆಗಳಲ್ಲಿ ದೀಪ ಇಡುವ ಪದ್ಧತಿ ಈಗ ಕಡಿಮೆ ಆಗ್ತಾ ಬಂದಿದೆ. ಏನು ಹೇಳುತ್ತದೆ ದೀಪ? ಸಂಜೆ ಆಗಬೇಕಿದ್ರೆ ತುಳಸಿಗೆ ದೀಪ ಇಡಬೇಕಿದ್ರೆ ಹಿರಿಯರು ಒಂದು ಮಾತನ್ನು ಹೇಳುತ್ತಿದ್ರು, ಶ್ಲೋಕವನ್ನ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ ನಮೋಸ್ತುತೆ. ಈಗ ಈ ಪದ್ಯ, ಈ ಒಂದು ಶ್ಲೋಕವನ್ನ ಎಲ್ಲಿ ಕೇಳ್ತೇವೆ ಕೇಳಿದ್ರೆ, ಯಾವುದಾದ್ರೂ ಒಂದು ಸಭಾ ಕಾರ್ಯಕ್ರಮದಲ್ಲಿ ಗಣ್ಯರಿಂದ ದೀಪ ಪ್ರಜ್ವಲನೆ ಆಗಬೇಕಿದ್ರೆ ನಮ್ಮ ಮೈಕ್ ಸೆಟ್ನವರು ಹಾಕ್ತಾರೆ ಪದ್ಯ. ಆಗ ಗೊತ್ತಾಯ್ತು ನಮಗೆ, ಓ ಈ ಒಂದು ಶ್ಲೋಕ ಇದೆ ಅಂತ. ನಾವೆಲ್ಲ ಕರತಾಡನದಲ್ಲೇ ನಾವೆಲ್ಲ ಬ್ಯುಸಿ ಆಗಿರ್ತೇವೆ. ಏನ್ ಅರ್ಥ ಹೇಳ್ತಾ ಇದೆ ಈ ಶ್ಲೋಕ? ಶುಭಂ ಕರೋತು ಕಲ್ಯಾಣಂ, ನಿಮ್ಮ ಜೀವನದಲ್ಲಿ ಶುಭತ್ವವನ್ನು ಅನುಗ್ರಹಿಸಲಿ, ಜೀವನದಲ್ಲಿ ಶುಭತ್ವವನ್ನ ಕಲ್ಯಾಣವನ್ನು ಅನುಗ್ರಹಿಸಲಿ. ಆರೋಗ್ಯಂ ಧನ ಸಂಪದ, ಒಳ್ಳೆಯ ಜೀವನವನ್ನು ನಡೆಸಲಿಕ್ಕೆ ಆರೋಗ್ಯವನ್ನು ನೀಡಲಿ. ಧನ ಸಂಪದ, ಧನ ಸಂಪತ್ತನ್ನ ಒಳ್ಳೆಯ ಮಾರ್ಗದಿಂದ ಧನ ಸಂಪತ್ತನ್ನು ನಮಗೆ ಪ್ರಾಪ್ತಿ ಮಾಡಿಕೊಡುವಂತಾಗಲಿ. ಆಮೇಲೆ ಮುಂದಿನದನ್ನು ನಾವು ಗಮನಿಸಬೇಕು, ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ ನಮೋಸ್ತುತೆ. ಇಲ್ಲಿ ಶತ್ರುಬುದ್ಧಿ ಅಂತ ಹೇಳಿದ್ರೆ ಇನ್ನೊಬ್ಬನಿಂದ ನನಗೆ ಕೆಡುಕಾಗ್ತದೆ, ದ್ವೇಷ ಅಸೂಯೆಗಳಿಂದ ಇನ್ನೊಬ್ಬನಿಂದ ನನಗೆ ಕೆಡುಕಾಗ್ತದೆ ಎನ್ನುವ ಒಂದು ಮಾತು ಮಾತ್ರ ಅಲ್ಲ, ನನ್ನಿಂದಲೂ ಇನ್ನೊಬ್ಬನಿಗೆ ತೊಂದರೆಗಳಾಗಬಹುದು. ಯಾವ ರೀತಿ? ದ್ವೇಷ, ಅಸೂಯೆ, ಮತ್ಸರಗಳಿಂದ ಹೇಗೆ ಇನ್ನೊಬ್ಬ ನನಗೆ ಕೆಡುಕನ್ನ ಮಾಡ್ತಾನೋ ಹಾಗೆ ನನ್ನಿಂದಲೂ ಇನ್ನೊಬ್ಬನಿಗೆ ಕೆಡುಕುಗಳಾಗಬಹುದು. ಅಂತಹ ಶತ್ರುತ್ವದ ಬುದ್ಧಿ ಏನಿದೆ ಅದು ನಾಶ ಆಗಲಿ. ದೀಪಜ್ಯೋತಿರ್ ನಮೋಸ್ತುತೆ ಅಂತ ಹೇಳುವ ಶ್ಲೋಕವನ್ನು ಹೇಳಿ ತುಳಸಿಗೆ ದೀಪವನ್ನು ಇಡ್ತಾ ಇದ್ರು. ದೀಪ ಅಂದ್ರೆ ಏನು? ಅದು ಬೆಳಕು, ಜ್ಞಾನದ ಸಂಕೇತ. ಇದನ್ನೆಲ್ಲ ನಾವು ಮಕ್ಕಳಿಗೆ ಹೇಳಬೇಕು. ಮನೆಯ ಅಂಗಳದಲ್ಲಿ ಕಸ ಇದೆ ಅಂತಾದ್ರೆ ಹಿಡುಸುಡಿಯನ್ನ ಇಟ್ಟರೆ ಸಾಕಾಗುವುದಿಲ್ಲ, ಕಸ ಹೋಗುವುದಿಲ್ಲ. ಬದಲಾಗಿ ಪ್ರಯತ್ನಪೂರ್ವಕವಾಗಿ ಗುಡಿಸಿದ್ರೆ ಮಾತ್ರ ಕಸ ಹೋಗ್ತದೆ. ಆದರೆ ದೀಪ ಹಾಗಲ್ಲ. ಕತ್ತಲಿನಲ್ಲಿ ದೀಪವನ್ನ ಹಚ್ಚಿದ್ರೆ ಸಾಕು, ಕತ್ತಲೆ ನೀನು ಹೋಗು ಅಂತ ಹೇಳುವ ಅವಶ್ಯಕತೆ ಇಲ್ಲ. ಬದಲಾಗಿ ದೀಪ ಪ್ರಜ್ವಲನೆಯ ಮುಖಾಂತರ ಕತ್ತಲು ಅಲ್ಲಿಂದ ಹೋಗ್ತದೆ. ಹಾಗಾಗಿ ದೀಪವನ್ನ ಪ್ರಜ್ವಲಿಸುವುದರ ಮುಖಾಂತರ ನಮ್ಮಲ್ಲಿ ಅಡಕವಾಗಿರುವ ಅಂಧಕಾರ ಎನ್ನುವಂಥದ್ದು ಹೋಗ್ತದೆ. ಇದು ದೀಪದ ಮಹತ್ವ.
ಇನ್ನು ಗಮನಿಸುವುದಾದ್ರೆ, ಕೆಲವು ಕಡೆ ಕಾರ್ಯಕ್ರಮಕ್ಕೆ ಹೋದಾಗ ಪೂಜೆಯಾಗುವ ಸಂದರ್ಭದಲ್ಲಿ ಜಾಗಂಟೆ ಶಂಖವನ್ನ ಶಂಖವನ್ನ ಊದಿ ಅಂತ ಯಾರಿಗಾದ್ರೂ ಕೊಟ್ಟರೆ ಹೆಂಗಸರಿಗೆ ಇಲ್ಲ ಇಲ್ಲ ನನಗೆ ಬರುವುದಿಲ್ಲ ಊದ್ಲಿಕ್ಕೆ, ಬೇರೆಯವರಿಗೆ ಕೊಡಿ ಅಂತ ಹೇಳುವಂತ ಎಷ್ಟೋ ಪ್ರಸಂಗಗಳಾಗಿ ಹೋಗಿದೆ. ಶಂಖವನ್ನ ಊದ್ತಾ ಇಲ್ಲ. ಸಂಧ್ಯಾಕಾಲಗಳಲ್ಲಿ ಶಂಖನಾದ ನಮ್ಮ ನಮ್ಮ ಮನೆಗಳಲ್ಲಿ ಮೊಳಗಬೇಕು. ಏನ್ ಹೇಳ್ತಾ ಇದೆ ಶಂಖನಾದ? ಗರ್ಭ ದೇವಾರಿ ನಾರೀಣಾಂ ವಿಶೀರ್ಯಂತೆ ಸಹಸ್ರಧ ತವನಾದೇನ ಪಾತಾಲೆ ಪಾಂಚಜನ್ಯ ನಮೋಸ್ತುತೆ ಅಂತ ಆ ಶಂಖನಾದದ ಕುರಿತಾಗಿ ಹೇಳ್ತಾರೆ. ಎಷ್ಟು ಅದ್ಭುತ! ಶಂಖನಾದವನ್ನ ಮೊಳಗುವುದರ ಮುಖಾಂತರ ಅದರ ನಾದ ಎಲ್ಲಿಯ ಪರ್ಯಂತ ಪಸರಿಸ್ತಾ ಇದೆಯೋ, ಕೇಳ್ತಾ ಇದೆಯೋ ಆ ಎಲ್ಲ ಪ್ರದೇಶದಲ್ಲಿರುವಂತಹ ಗರ್ಭ ದೇವಾರಿ ನಾರೀಣಾಂ ಅಂದ್ರೆ ರಾಕ್ಷಸಿ ಸ್ತ್ರೀಯರ ಗರ್ಭ ಏನಿದೆ ಅದು ಸಾವಿರ ಹೋಳಾಗಿ ಹೋಗ್ತದೆ ಅಂತ ಹೇಳಿದ್ರು. ಅಂದ್ರೆ ರಾಕ್ಷಸರ ವಂಶ ನಿರ್ವಂಶ ಆಗಿ ಹೋಗ್ತದೆ. ಇದು ನಮ್ಮ ಹಿನ್ನೆಲೆ, ಯಾರಿಗೂ ಗೊತ್ತೇ ಇಲ್ಲ. ಈಗ ಮನೆಗಳಲ್ಲಿ ಶಂಖವನ್ನು ಹುಡುಕುವುದು ದೊಡ್ಡ ಕೆಲಸ ಆಗಿ ಹೋಗಿದೆ. ಶಂಖವನ್ನು ಊದ್ಲಿಕ್ಕೆ ಬರುವುದಿಲ್ಲ. ಹಿಂದೆ ಎಲ್ಲ ಹಾಗಲ್ಲ, ಸಂಧ್ಯಾಕಾಲಗಳಲ್ಲಿ ಶಂಖನಾದಗಳು ಪ್ರತಿಯೊಂದು ಮನೆಯಲ್ಲಿ ಮೊಳಗ್ತಾ ಇತ್ತು. ಇದು ಈಗಿನ ನಮ್ಮ ಸಂಸ್ಕೃತಿ. ಇನ್ನೊಂದೇನಂದ್ರೆ, ಅಪ್ಪ ಮಾಡಿದ್ದನ್ನ ಮಗ ಮಾಡ್ತಾನೆ ಹೇಳುವುದಕ್ಕೆ ಮಕ್ಕಳು ದೊಡ್ಡದಾದ ಮೇಲೆ ಯಾವುದಕ್ಕೆ ಯಾವ ಎಣ್ಣೆಗೆ ಎಷ್ಟು ನೀರು ಹಾಕಬೇಕು ಅಂತ ಮಗನಿಗೆ ಯಾರು ಹೇಳಿಕೊಡಬೇಕು ಅಂತಿಲ್ಲ, ಅದನ್ನು ಅಪ್ಪನಿಂದಲೇ ನೋಡಿ ಕಲ್ತಿರ್ತಾನೆ. ಬಹುಶಃ ನಿಮಗೆ ಅನು ಗೊತ್ತಾಯಿತು ಅಂತ ಎನಿಸ್ತೇನೆ ನಾನು, ಬಿಡಿಸಿ ಹೇಳಲಿಕ್ಕೆ ಹೋಗುವುದಿಲ್ಲ. ಅದೆಲ್ಲ ಹೇಗೆ? ಅದು ಅಪ್ಪನಿಂದ ಕಲ್ತದ್ದು. ಅಪ್ಪ ತಂದೆಯಾದವನು ಮಗನ ಎದುರು ಯಾವ ಕೆಲಸಗಳನ್ನು ಮಾಡಬೇಕು ಅವುಗಳನ್ನು ಸರಿಯಾಗಿ ಮಾಡಿದರೆ ಅದನ್ನು ಮಕ್ಕಳು ಸರಿಯಾಗಿ ಕಲಿತಾರೆ, ಇದರಲ್ಲಿ ಯಾವ ಸಂಶಯಗಳೂ ಇಲ್ಲ. ಹಾಗಾಗಿ ಮಕ್ಕಳು ಏನು, ಬಾಲಪ್ರಾಯದಲ್ಲಿ ಮಕ್ಕಳ ಎದುರುಗಡೆ ನಮ್ಮ ಏನು ದಿನಚರಿಗಳಿವೆ ಅವುಗಳನ್ನು ಮಕ್ಕಳು ಕಂಡಾವಾಗ ಖಂಡಿತವಾಗಿಯೂ ಅದನ್ನು ಪಾಲಿಸ್ತಾ ಬರ್ತಾರೆ. ಮುಂದೆ ಅವರಿಗೆ ವಿಶ್ ವಿಶೇಷವಾದಂಥ ಪಾಠವನ್ನು ಪ್ರವಚನವನ್ನು ಮಾಡಬೇಕಾದ ಅವಶ್ಯಕತೆ ಅವಶ್ಯಕತೆಗಳೇ ಇಲ್ಲ. ಇದೊಂದು ಬದಿಗಾದರೆ ಇದು ಗಡಿಬಿಡಿಯ ಬದುಕು. ಅಪ್ಪನೂ ಕೆಲಸಕ್ಕೆ ಹೋಗ್ತಾರೆ, ಅಮ್ಮನೂ ಕೆಲಸಕ್ಕೆ ಹೋಗ್ತಾರೆ. ಮಕ್ಕಳನ್ನ ಮಕ್ಕಳಿಗೆ ಸಿಗಬೇಕಾದ ಪ್ರೀತಿ ಸಿಗ್ತಾ ಇಲ್ಲ. ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಅಂತ ಪೋಷಕರು ಗಮನಿಸ್ತಾ ಇಲ್ಲ. ಯಾಕೆ ಹೇಳಿದೆ ಅಂದ್ರೆ, ತಂದೆ ಬೆಳಗ್ಗೆ ಏಳು ಗಂಟೆಗೋ ಎಂಟು ಗಂಟೆಗೋ ಎದ್ದು ಕೆಲಸಕ್ಕೆ ಓಡ್ತಾರೆ. ತಾಯಿ ಅವರಿಗೂ ಕೆಲಸಕ್ಕೆ ಹೋಗಬೇಕು, ಮಕ್ಕಳಿಗೆ ಬೇಕಾದ ತಿಂಡಿಯನ್ನ ಬುತ್ತಿಯನ್ನ ಕಟ್ಟಿಕೊಟ್ಟು ಅವರು ಓಡ್ತಾರೆ. ಮಕ್ಕಳು ಶಾಲೆಗೆ ಹೋಗ್ತಾರೆ. ಸಂಜೆ ಮಗ ಬಂದ್ ಮಗ ಮಗಳು ಬರ್ತಾರೆ, ಬಂದವರು ಮತ್ತೆ ಪುನಃ ಓದ್ಲಿಕ್ಕೆ ಅಂತ ಟ್ಯೂಷನಿಗೆ ಹೋಗ್ತಾರೆ. ಅಪ್ಪ ಕೆಲಸವನ್ನೆಲ್ಲ ಮಾಡಿ ಸುಸ್ತಾಗಿ ಪುನಃ ರಾತ್ರಿ ಎಂಟು ಗಂಟೆಗೋ ಏಳುವರೆ ಎಂಟು ಗಂಟೆಗೋ ಬರ್ತಾರೆ. ಬಂದವರು ಮಕ್ಕಳನ್ನ ಮಾತಾಡಿಸ್ಲಿಕ್ಕಂತೂ ಯಾರೂ ಹೋಗುವುದಿಲ್ಲ. ಗಡಿಬಿಡಿಯ ಬದುಕು ನಮ್ಮದು. ನಮ್ಮದೇ ಆದಂತಹ ಲೋಕದಲ್ಲಿ ಟಿವಿಯನ್ನು ನೋಡ್ತಾ ಸೀರಿಯಲ್ಗಳನ್ನು ನೋಡ್ತಾ ತಂದೆ ತಾಯಿ ಬ್ಯುಸಿ ಆದರೆ ಮಕ್ಕಳಿಗೆ ಒಂದು ಮೊಬೈಲನ್ನು ಕೊಟ್ಟು ಕೋಣೆಯೊಳಗೆ ಕೂಡಿ ಹಾಕಿ ಓದು ಮಗ ಅಂತ ನಾವು ಕಳಿಸ್ತೇವೆ.
ಮಕ್ಕಳು ಏನನ್ನ ಓದ್ತಾ ಇದ್ದಾರೆ, ಮಕ್ಕಳಿಗೆ ಏನು ಬೇಕಿದೆ ಎನ್ನುವುದರ ಬಗ್ಗೆ ನಮಗೆ ಯಾರಿಗೂ ಗೊಡವೇ ಇಲ್ಲ ಅಂತ ಭಾವಿಸ್ತೇನೆ. ಯಾಕಂದ್ರೆ ಮನೆಯಲ್ಲಿ ಮಕ್ಕಳಿಗೆ ಪ್ರೀತಿ ಸಿಗದೇ ಇದ್ದಾಗ, ಗಮನಿಸಿ, ಮನೆಯಲ್ಲಿ ಪ್ರೀತಿ ಸಿಗದೇ ಇದ್ದಾಗ ಮನೆಯ ಆವರಣವನ್ನ ದಾಟಿ ಆ ಮಕ್ಕಳು ಪ್ರೀತಿಯನ್ನು ಹುಡುಕಿಕೊಂಡು ಹೋದ ಪ್ರಸಂಗಗಳು ನಾವು ಗಮನಿಸ್ತೇವೆ. ಹಾಗಾಗಿ ಮಕ್ಕಳು ಏನನ್ನ ಮಾಡ್ತಾ ಇದ್ದಾರೆ, ಮಕ್ಕಳು ಏನನ್ನ ಕಲೀತಾ ಇದ್ದಾರೆ ಎನ್ನುವುದನ್ನು ನಾವು ಗಮನಿಸಬೇಕಾಗ್ತದೆ. ಹಾಗಂತ ಹೇಳಿ ಪ್ರೀತಿ ಮಾತ್ರ ಮಾಡುವುದಾ ಮಕ್ಕಳನ್ನ, ಮುದ್ದು ಮಾಡ್ತಾ ಕೂತ್ಕೊಳ್ಳುವುದಾ ಮಕ್ಕಳನ್ನ? ಅದು ಅಲ್ಲ. ಅದಕ್ಕೂ ಸು ಸುಭಾಷಿತಕಾರರು ಎಷ್ಟು ಅದ್ಭುತವಾಗಿ ಹೇಳ್ತಾರಂದ್ರೆ, ಲಾಲಗೇತ್ ಪಂಚವರ್ಷಾಣಿ ದಶವರ್ಷಾಣಿ ತಾಡಯೇತ್ ಪ್ರಾಪ್ತೇತ ಷೋಡಶೇ ವರ್ಷೇ ಪುತ್ರಂ ಮಿತ್ರವದಾಚರೇತ್. ಮಕ್ಕಳನ್ನ ಪ್ರೀತಿ ಮಾಡಬೇಕು, ಮಕ್ಕಳನ್ನ ಮುದ್ದು ಮಾಡಬೇಕು. ಎಷ್ಟು ವರ್ಷ? ಐದು ವರ್ಷ. ಮಕ್ಕಳನ್ನ ಮುದ್ದು ಮಾಡ್ತಾ ಇದ್ರೆ ಏನಾಗ್ತಾರೆ ಅಂದ್ರೆ, ನೀವು ಮಾವಿನಕಾಯಿ ನೋಡಿದ್ದೀರಾ. ಆ ಯಾವ ಥರ ಮಾವಿನಕಾಯಿ ಕೇಳಿದ್ರೆ ಅದು ಕಾಯಿಯೂ ಅಲ್ಲ, ಹಣ್ಣು ಅಲ್ಲ, ಹಳದಿಯೂ ಇದೆ, ಹಸಿರೂ ಇದೆ, ಇನ್ನೇನು ಹಣ್ಣಾಗಬೇಕಷ್ಟೇ ಅದು. ಆ ಹಣ್ಣನ್ನ, ಒಂದು ಗಾದೆ ಇದೆ, ಒತ್ತಿ ಮಾಡಿದ್ದು ಮೆತ್ತಗಾದೀತೆ ಹೊರತು ಹಣ್ಣಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ, ಹಣ್ಣಾದೀತೆ ಅಂತ. ಒತ್ತಿ ಮಾಡಿದ್ದು ಮೆತ್ತಗಾದೀತೆ ಹೊರತು ಹಣ್ಣಾದೀತೆ ಅಂತ. ಹಾಗಾಗಿ ಆ ಮಾವಿನಕಾಯಿಯನ್ನ ಹಿಚಿಕ್ತಾ ಹಿಚಿಕ್ತಾ ಇದ್ರೆ ಅದು ಮೆತ್ತಗಾಗ್ತದೆ, ಹಣ್ಣಿನ ಹಾಗೆ ಕಾಣ್ತದೆ, ಆದ್ರೆ ಅದು ಹಣ್ಣಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಮಕ್ಕಳಿಗೆ ಪ್ರೀತಿ ಮಾಡ್ತಾ ಮಾಡ್ತಾ ಮುದ್ದು ಮಾಡ್ತಾ ಇದ್ರೆ ಅದು ಮುದ್ದೆ, ಅದರಿಂದ ಏನು ಸಾಧ್ಯನೇ ಇಲ್ಲ. ಹಾಗಾಗಿ ಲಾಲಗೇತ್ ಪಂಚವರ್ಷಾಣಿ, ಪ್ರೀತಿ ಮಾಡಿ ಪಾಲನೆ ಮಾಡಿ ಐದು ವರ್ಷಗಳ ಮಗುವಿನ ತನಕ. ದಶವರ್ಷಾಣಿ ತಾಡಯೇತ್, ಹೊಡಿಬೇಕು. ಹೇಗೆ ಹೊಡಿಬೇಕು? ಕೋಲು ಹಿಡ್ಕೊಂಡು ಬಂದು ಹೊಡೆಯುವುದಾ? ಅಲ್ಲ. ನೀವು ಕುಂಬಾರನ್ನು ನೋಡಿದ್ದೀರಾ, ಮಡಿಕೆ ಮಾಡೋದನ್ನು ನೋಡಿದ್ದೀರಾ? ಹೇಗೆ ಮಾಡ್ತಾರೆ ಮಡಿಕೆ? ಮಡಿಕೆ ಮಾಡಬೇಕಿದ್ರೆ ಒಂದು ಕೈಯಿಂದ ಬಡಿತಾನೆ, ಶೇಪ್ ಕೊಡ್ತಾರೆ, ಆಕಾರವನ್ನು ಕೊಡ್ತಾರೆ. ನಮಗೆ ಒಂದು ಕೈ ಒಂದು ಕೈ ಮಾತ್ರ ಕಾಣುತ್ತದೆ. ಅದೇ ಸಂದರ್ಭದಲ್ಲಿ ಇನ್ನೊಂದು ಕೈಯಿಂದ ಎಲ್ಲಿ ಹೊಡಿತೇನೋ ಅಲ್ಲಿ ಆ ಭಾಗವನ್ನು ಮುಟ್ಟುತ್ತಾ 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 ಬರ್ತಾರೆ. ಯಾಕೆ? ಒಂದು ವೇಳೆ ಎಡಗೈಯಿಂದ ಅದನ್ನು ಮುಟ್ಟದೇ ಇದ್ರೆ, ಕೇವಲ ಹೊಡಿತಾ ಬಂದ್ರೆ ಆ ಮಡಿಕೆ ಆಕಾರ ಕಳೆದುಕೊಳ್ಳುತ್ತದೆ, ಒಡೆದು ಹೋಗ್ತದೆ. ಹಾಗಂತ ಹೇಳಿ ಹೊಡೆಯದೆ ಕೇವಲ ಒಳಗಡೆಯಿಂದ ಕೈ ಮಾತ್ರ ಹಿಡಿದ್ರೆ ಅದಕ್ಕೆ ಆಕಾರನೇ ಬರುವುದಿಲ್ಲ. ಹಾಗಾಗಿ ಇಲ್ಲಿ ಏನಂದ್ರೆ, ಅಲ್ಲಿ ಒಳಗಡೆ ಹಿಡಿದಿರುವಂಥ ಕೈ ಯಾವುದು ಕೇಳಿದ್ರೆ ಅದು ಪ್ರೀತಿ, ಅದು ಮಕ್ಕಳ ಮೇಲಿನ ಪ್ರೀತಿ. ಹೊರಗಡೆಯಿಂದ ಹೊಡಿತಾ ಇರುವಂಥದ್ದು ಏನು? ಅದು ಸಂಸ್ಕಾರ, ಅದು ಶಿಸ್ತು. ಆ ರೀತಿಯಾಗಿ ಮಾಡಿದಾಗ ಮಾತ್ರ ಒಳ್ಳೆ ಆಕಾರದ ಕುಂಭ ಮಡಿಕೆ ತಯಾರಾಗ್ತದೆ. ಹಾಗಾಗಿ ಮಕ್ಕಳನ್ನು ನಾವು ಪಾಲನೆ ಮಾಡಬೇಕು, ಅವರಿಗೆ ಪ್ರೀತಿಯನ್ನು ತೋರಿಸಬೇಕು, ಸಂಸ್ಕಾರದ ಪಾಠವನ್ನ ಮನೆಗಳಲ್ಲಿಯೂ ಆಗಬೇಕು. ಇನ್ನು ಬಹುಶಃ ನಾವೀಗ ಪೋಷಕರನ್ನ ಗಮನಿಸುವುದಾದ್ರೆ ನಮ್ಮ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಲ್ಲಿ ಆಗುವಂತಹ ಉತ್ಸವಗಳಿರಬಹುದು, ಜಾತ್ರೆಗಳಿರಬಹುದು, ಅಥವಾ ನಮ್ಮ ಮನೆಗಳಲ್ಲೇ ಆಗುವಂತಹ ಏನೇ ಪೂಜಾ ಕೈಂಕರ್ಯಗಳಿದ್ರೆ ಮಕ್ಕಳನ್ನ ದೂರ ಇಡ್ತಾ ಬರ್ತಾ ಇದ್ದೇವೆ ಈಗ. ಯಾಕೆ? ಮಗು ಸಣ್ಣವನಿದ್ದಾಗ ಏನಾಯಿತು? ಮಗು ಇನ್ನು ಸಣ್ಣವನು, ಆ ಜಾತ್ರೆಯಲ್ಲಿ ನೂಕು ನುಗ್ಗಲಲ್ಲಿ ಬಹಳ ಕಷ್ಟ ಆಗ್ತದೆ, ನೀನು ಮನೆಯಲ್ಲೇ ಇರು ಅಂತ ಬಿಟ್ಟು ಹೋಗ್ತೇವೆ. ಸಣ್ಣವರಿರುವಾಗ ಮನೆಯಲ್ಲಿ ಏನು ಕಾಲು ತುಳಿತಕ್ಕೆ ಒಳಗಾಗಬಹುದು ಮಗುವಿಗೆ ಅಂತ ಹೇಳಿ ಮಕ್ ಮಕ್ಕಳನ್ನ ಮನೆಯಲ್ಲೇ ಬಿಟ್ಟು ಹೋಗ್ತೇವೆ. ದೊಡ್ಡವರಾದಾಗ ಏನಾಯಿತು? ಮಕ್ಕಳಿಗೆ ಎಕ್ಸಾಮ್ ಇದೆ ಓದ್ಕೊಳ್ಳಿ ಅಂತ ಹೇಳಿ ಮತ್ತೆ ಪುನಃ ಬಿಟ್ಟು ಹೋಗ್ತಾ ಇದ್ದೇವೆ. ಮಕ್ಕಳನ್ನ ಯಾವುದೇ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಬಾಲ್ಯದಲ್ಲಿಯೇ ನಾವು ಕರ್ಕೊಂಡು ಹೋಗಲಿಲ್ಲ ಅಂತಿದ್ರೆ ಮುಂದಿನ ದಿನಗಳಲ್ಲಿ ನಾವು ಅನುಭವಿಸಬೇಕಾಗಿದೆ. ಯಾಕಂದ್ರೆ ಬಾಲ್ಯದಲ್ಲಿಯೇ ಮಕ್ಕಳಿಗೆ ಧರ್ಮ ಶಿಕ್ಷಣವನ್ನ ನಮ್ಮ ಶ್ರದ್ಧಾ ಕೇಂದ್ರಗಳು, ನಮ್ಮ ದೇವಸ್ಥಾನ ಇದು, ನಮ್ಮ ಆಚರಣೆಗಳಿದು, ಮನೆಯಲ್ಲಿ ಆಗುವಂತಹ ಪೂಜೆಗಳು, ಸತ್ಯನಾರಾಯಣ ಪೂಜೆ ಇರಬಹುದು, ಶಾಂತಿಗಳಿರಬಹುದು, ಇನ್ನೇನೇನು ಕಾರ್ಯಕ್ರಮಗಳಿವೆ, ಅವುಗಳಿಗೆಲ್ಲ ನಮ್ಮ ಮಕ್ಕಳನ್ನ ಸೇರಿಸಿಕೊಳ್ಬೇಕು. ಬತ್ತಿ ಹಾಕುದಿರಬಹುದು, ಭಜನೆ ಮಾಡುವುದಿರಬಹುದು, ಇವೆಲ್ಲದಕ್ಕೂ ಮಕ್ಕಳನ್ನ ಸೇರಿಸಿಕೊಂಡ್ರೆ ಮಾತ್ರ ಸುಸಂಸ್ಕೃತ ಮಕ್ಕಳಾಗ್ತಾರೆ. ಅವರ ಜೊತೆ ನಾವು ಹೋಗ್ಬೇಕು. ಯಾಕಂದ್ರೆ ಇಲ್ಲಿ ಗಮನಿಸಿದ್ರೆ ಒಂದು ಹನ್ನೆರಡು ವರ್ಷದಿಂದ ಹದಿನೆಂಟು ವರ್ಷದ ಆಸುಪಾಸಿನ ಮಕ್ಕಳು ಯಾವುದೇ ಕಾರ್ಯಕ್ರಮಕ್ಕೂ ಹೊರಗೆ ಬರುವುದಿಲ್ಲ. ಗಮನಿಸಿರಬಹುದು ನೀವು. ಮಕ್ಕಳ ಏನು ಟರ್ನಿಂಗ್ ಪಾಯಿಂಟ್ ಏನಿದೆ ಇದು ಹದಿನೆಂಟು ಈ ಆಸುಪಾಸಿನಲ್ಲಿ ಇರ್ತದೆ. ಅವರಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅವುಗಳನ್ನು ಅವರು ಗಮನಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಬೇಕಾದ್ದನ್ನು ನಾವು ಕೊಟ್ಟರೆ ಖಂಡಿತವಾಗಿ ಆ ಮರ ಏನು ಬೆಳೀತಾ ಇರುವಂಥ ಚಿಗುರು ಏನಿದೆ ಅದಕ್ಕೆ ಸರಿಯಾಗಿ ಗೊಬ್ಬರ ಹಾಕಿದ್ರೆ ಮಾತ್ರ ಅದು ಒಳ್ಳೆ ರೀತಿಯಲ್ಲಿ ಫಸಲು ಕೊಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಆ ಹದಿನೆಂಟು ಹನ್ನೆರಡರಿಂದ ಹದಿನೆಂಟಿನ ಆಸುಪಾಸಿನ ಮಕ್ಕಳೇನಿದ್ದಾರೆ ಅವರನ್ನು ಆದಷ್ಟು ಹಿಡ್ಕೊಳ್ಬೇಕು ನಾವು. ಧರ್ಮ ಶಿಕ್ಷಣವನ್ನು ನೀಡಿದರೆ ಮಾತ್ರ ಆ ಮರ ಹೆಮ್ಮರವಾಗಿ ಬೆಳೆದು ನಮಗೆ ಫಲವನ್ನು ಕೊಡ್ಲಿಕ್ಕೆ ಸಾಧ್ಯ. ನಾವೆಲ್ಲ ಏನ್ ಮಾಡ್ತಾ ಇದ್ದೇವೆ? ಮಕ್ಕಳಿಗೆ ಆಸ್ತಿಯನ್ನ ಮಾಡಿಡ್ತಾ ಇದ್ದೇವೆ. ಮಕ್ಕಳಿಗೆ ಆಸ್ತಿ ಹೇಗೆ? ಮಗ ಮಗಳು ಏನೋ ಕೇಳಿದ್ರು, ಕೊಡ್ಲಿಲ್ಲ ಅಂದ್ರೆ ಅಳ್ತಾನೆ ಮಗ, ಹಠ ಮಾಡ್ತಾ ಇದ್ದಾನೆ ಮಗ, ಕೊಡಬೇಕು ಅವನಿಗೆ ಏನಾದರೂ, ಕೊಡ್ಲಿಲ್ಲ ಅಂದ್ರೆ ಅಳ್ತಾನೆ ಅಳ್ತಾನೆ ಅಂತ ಹೇಳಿ ಕೇಳಿದ್ದನ್ನೆಲ್ಲ ಕೊಡ್ತಾ ಇದ್ದೇವೆ ನಾವು. ಏನು ಕೇಳಿದ ಎಲ್ಲವನ್ನು ಕೊಟ್ವಿ ನಾವು, ಕೊಡ್ಬೇಕಾದ್ದನ್ನು ಕೊಡ್ಲೇ ಇಲ್ಲ. ಮಕ್ಕಳು ಕೇಳಿದ್ದನ್ನ ಕೊಡ್ಲಿಲ್ಲ ಅಂತ ಅತ್ರೆ ಅವರಿಗೆ ಕೊಡಬೇಕಾದ್ದನ್ನ ಸರಿಯಾದ ಸಮಯದಲ್ಲಿ ಕೊಡ್ಲೇ ಕೊಡದೇ ಇದ್ರೆ ಮುಂದೆ ಅಳಬೇಕಾದದ್ದು ಮಕ್ಕಳಲ್ಲ, ನಾವುಗಳು ಪೋಷಕರು. ಯಾಕಂದ್ರೆ ಅವರಿಗೆ ಸಂಸ್ಕಾರಗಳನ್ನು ಕೊಡಬೇಕಾದ ಸಮಯದಲ್ಲಿ ನಾವು ಕೊಡದೆ ಅವರನ್ನ ಬೇಕಾಬಿಟ್ಟಿಯಾಗಿ ಬಿಟ್ವಿ ಅಂತಾದ್ರೆ ಮುಂದೆ ಬೆಳೆದ ಮೇಲೆ ನಮ್ಮ ಮಾತನ್ನ ಅಂದ್ರೆ ಪೋಷಕರ ಮಾತನ್ನ ಮಕ್ಕಳು ಕೇಳಲಿಕ್ಕೆ ಸಾಧ್ಯನೇ ಇಲ್ಲ. ಆ ದೃಷ್ಟಿಯಿಂದ ಮಕ್ಕಳು ಕೇಳಿದ್ದನ್ನ ಕೊಡ್ಲಿಲ್ಲ ಅಂತ ಅತ್ರೆ ನೀವು ತೊಂದರೆ ಇಲ್ಲ, ಒಂದು ಕ್ಷಣಕ್ಕೆ ಅಳ್ತಾರೆ ಅಷ್ಟೇ. ಆದರೆ ಅವರಿಗೆ ಕೊಡಬೇಕಾದಂತಹ ಏನು ಸತ್ವ ಇದೆ, ಆ ಸತ್ವವನ್ನ ಜೀವಾಂಶವನ್ನ ನೀವು ಕೊಡ್ಲಿಲ್ಲ ಅಂತಿದ್ರೆ ಜೀವನ ಪರ್ಯಂತ ಇಡೀ ಪೋಷಕರು ಅಳಬೇಕಾಗ್ತದೆ. ಆ ದೃಷ್ಟಿಯಿಂದ ಮಕ್ಕಳಿಗೆ ಸಂಸ್ಕಾರವನ್ನ ಕೊಡುವ ಕೆಲಸ ಇವತ್ತಿನಿಂದ ಆಗಬೇಕು.
ಗಮನಿಸ್ಬೋದು, ಈಗಿನ ಮಕ್ಕಳಿಗೆ ಪೌರಾಣಿಕ ಕಥೆಗಳ ಬಗ್ಗೆ ಗೊತ್ತಿಲ್ಲ, ಕೇಳಲಿಕ್ಕೂ ಹೋಗುವುದಿಲ್ಲ ಅವರು. ಯಾಕೆ? ಕೇಳಲಿಕ್ಕೆ ಹೋದರೆ ಅಪ್ಪ ಅಮ್ಮನಿಗೆ ಪುರುಸೋತಿಲ್ಲ, ಹೇಳುವಂತಹ ಹಿರಿಜೀವಗಳು ಮನೆಗಳಲ್ಲಿ ಇಲ್ಲ, ಮನೆಯಲ್ಲಿ ಯಾವುದೇ ಹಿರಿಯರಿಲ್ಲ. ಯಾಕೆ? ಈಗಾಗಿದೆ ಅಲ್ವಾ ವೃದ್ಧಾಶ್ರಮ. ಒಂದು ಸಣ್ಣ ಕತೆ ಏನಂದ್ರೆ, ಮುತ್ತು ಕೊಡ್ಲಿಕ್ಕೆ ಬಂದವಳು ಬರುವಾಗ ತುತ್ತು ಕೊಟ್ಟವಳನ್ನ ದೂರ ಮಾಡಿದ್ರು ಅಂತ, ಹೆಂಡತಿ ಬಂದಾವಾಗ ಅಪ್ಪ ಅಮ್ಮನನ್ನ ದೂರ ಇಟ್ರು ಅಂತ. ಹಿರಿಜೀವ ಸುಮ್ಮನೆ ತಲೆ ತಿಂತಾ ಇರ್ತಾರೆ ಅಂತ ಹೇಳ್ತಾ ಹೇಳ್ತಾ ಅವರನ್ನು ದೂರ ಮಾಡ್ತಾ ಇದ್ದೇವೆ. ಗಮನಿಸ್ಬೋದು, ವೃದ್ಧಾಶ್ರಮ ಒಂದು ಸಣ್ಣ ಕತೆ ಇದೆ. ಏನಂದ್ರೆ, ಒಬ್ಬ ಮಗ ತನ್ನ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಸೇರಿಸ್ತಾನೆ. ಬಹಳ ಒಳ್ಳೆಯವನು. ಏನಂದ್ರೆ ವೃದ್ಧಾಶ್ರಮಕ್ಕೆ ಸೇರಿಸಿ ಕೈ ಬಿಡ್ಲಿಲ್ಲ, ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಹೋಗಿ ಅಮ್ಮನನ್ನ ಮಾತಾಡಿಸಿ ಬರ್ತಾ ಇದ್ದ. ಹೀಗೆ ಒಂದಿನ ಮಾತಾಡಬೇಕಿದ್ರೆ ಅಮ್ಮ ಹೇಳ್ತಾಳೆ, ಮಗ, ಈ ವೃದ್ಧಾಶ್ರಮದ ಒಂದಷ್ಟು ಕೋಣೆಗಳಲ್ಲಿ ಫ್ಯಾನ್ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ನಡೀತಾ ಇಲ್ಲ, ಕೆಲವೊಂದಷ್ಟು ಕೋಣೆಗಳಲ್ಲಿ ಫ್ಯಾನೇ ಇಲ್ಲ, ನಿಂಗೆ ಸಾಧ್ಯ ಆದರೆ ಆ ಕೋಣೆಗಳ ಫ್ಯಾನನ್ನು ಸರಿ ಮಾಡಿಸ್ತೀಯಾ ಅಂತ ಮಗ ತಾಯಿ ಮಗನ ಹತ್ರ ಕೇಳ್ತಾಳೆ. ಮಗ ಆಯ್ತಮ್ಮ ಅಂತ ಹೇಳ್ತಾನೆ. ಆದರೂ ಆಶ್ಚರ್ಯವಾಗಿ ಮತ್ತೆ ಪುನಃ ಕೇಳ್ತಾನೆ, ಅಮ್ಮ ಮನೆಯಲ್ಲಿರ್ಬೇಕಿದ್ರೆ ನೀನು ಫ್ಯಾನ್ ಹಾಕೊಳ್ಳದೆ ಮಲ್ಕೊಳ್ತಿದ್ದೆ, ನಿನಗೆ ಫ್ಯಾನ್ ಅವಶ್ಯಕತೆನೇ ಇರಲಿಲ್ಲ, ಇಲ್ಲಿ ಯಾಕಮ್ಮ ಪುನಃ ಫ್ಯಾನ್ ನಿನಗೆ ಅಂತ. ಆ ತಾಯಿ ನಗ್ತಾ ಹೇಳ್ತಾಳೆ, ಮಗ ನನಗೆ ಫ್ಯಾನ್ ಇಲ್ಲದಿದ್ರು ನಿದ್ದೆ ಬರ್ತದೆ, ಆದ್ರೆ ನೀನು ಹಾಗಲ್ಲ, ಎ ಸಿ ರೂಮಲ್ಲಿ ಮಲಗಿದವ, ಮುಂದೆ ನಿನ್ನ ಮಕ್ಕಳು ಸಹ ಇದೇ ಆಶ್ರಮಕ್ಕೆ ಬಿಟ್ಟಾವಾಗ ನಿನಗೆ ಫ್ಯಾನ್ ಇಲ್ಲದೆ ನಿದ್ದೆ ಬರಲಿಕ್ಕಿಲ್ಲ, ಹಾಗಾಗಿ ಒಂದು ಫ್ಯಾನ್ ಹಾಕಿಸು ಅಂತ ತಾಯಿ ಹೇಳಿದ್ಲು. ಅಂದ್ರೆ ಈಗ ನಾವು ಏನನ್ನ ಕೊಡ್ತೇವೋ, ಈಗ ನಾನು ಆಡಿದ ಮಾತು ನನಗೆ ಪುನಃ ಪ್ರತಿಧ್ವನಿಸ್ತಾ ಇದೆ, ಹಾಗೆ ನಾವು ಈಗ ಏನನ್ನ ಕೊಡ್ತೇವೋ ಮುಂದೆ ಅದುವೇ ನಮಗೆ ಪ್ರತಿಫಲವಾಗಿ ಸಿಗ್ತದೆ. ಆ ದೃಷ್ಟಿಯಿಂದ ಅಪ್ಪ ಅಮ್ಮನನ್ನ ಚೆನ್ನಾಗಿ ನೋಡಿಕೊಂಡ್ರೆ, ಪೂಜ್ಯ ಆನೆಗುಂದಿ ಶ್ರೀಗಳು ಒಂದು ಮಾತನ್ನ ಹೇಳ್ತಾರೆ, ಎಲ್ಲಿ ಯಾವ ಮನೆಯಲ್ಲಿ ಅಜ್ಜ ಅಪ್ಪ ಮೊಮ್ಮಗ ಈ ಮೂರೂ ಜನ ಒಂದೇ ಸೂರಿನಡಿ ಭಜನೆ ಭೋಜನವನ್ನ ಮಾಡ್ತಾರೋ ಆ ಮನೆ ಸ್ವರ್ಗಕ್ಕೆ ಸಮ ಅಂತ. ಯಾವ ಮನೆಯಲ್ಲಿ ಭಜನೆ ಭೋಜನವನ್ನ ಅಜ್ಜ ಅಪ್ಪ ಮಗ ಮಾಡ್ತಾರೋ ಆ ಮನೆ ಸ್ವರ್ಗಕ್ಕೆ ಸಮ. ಈಗ ಎಲ್ಲಿ ಸ್ವರ್ಗವನ್ನು ಹುಡುಕುದು ನಾವು? ಬಹಳ ಕಷ್ಟ ಇದೆ. ಆ ದೃಷ್ಟಿಯಿಂದ ಹಿರಿಯರನ್ನ ಗೌರವಿಸಿ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಬೇಕಾದ್ದು ಏನು? ನನ್ನ ರಾಷ್ಟ್ರ ಅಂದ್ರೆ ಏನು, ನಮ್ಮ ದೇಶ ಅಂದ್ರೆ ಏನು, ನಮ್ಮ ಸಂಸ್ಕೃತಿ ಅಂದ್ರೆ ಏನು, ಎಲ್ಲಿ ತಲೆ ಎತ್ತಬೇಕು, ಎಲ್ಲಿ ತಲೆ ತಗ್ಗಬೇಕು, ಯಾರಿಗೆ ಗೌರವವನ್ನು ಕೊಡಬೇಕು, ಎಲ್ಲವನ್ನ ಹೇಳ್ತಾ ಬರಬೇಕು. ಅದಕ್ಕೆ ಹಿರಿಜೀವ ಮನೆಯಲ್ಲಿರಬೇಕು. ಆ ದೃಷ್ಟಿಯಿಂದ ವೃದ್ಧಾಶ್ರಮಗಳನ್ನು ಆದಷ್ಟು ಕಡಿಮೆ ಮಾಡ್ತಾ ಬರಬೇಕು.
ಹಬ್ಬ ಹರಿದಿನಗಳ ಬಗ್ಗೆ ಮಕ್ಕಳಿಗೆ ಗೊತ್ತೇ ಇಲ್ಲ. ಈಗಿನ ಪೀಳಿಗೆಯಲ್ಲಿ ಕ್ಯಾಲೆಂಡರ್ ನೋಡ್ತೇವೆ, ಅದು ಜನವರಿಯಿಂದ ಆರಂಭ ಆಗಿ ಡಿಸೆಂಬರ್ ತನಕ ಹೋಗ್ತದೆ. ಆರಂಭ ಆಗುವುದೇ ವರಿಯಿಂದ, ಜನವರಿ ಫೆಬ್ರವರಿ ಅಂತ. ನಮ್ಮದಾಗುವಂಥದ್ದು ಯುಗಾದಿ. ಈಗಿನ ಬಹುಶಃ ನಮ್ಮ ಎಲ್ಲ ಸಂಘಟನೆಗಳು ಸೇರಿದ್ರೆ ನಮ್ಮದೇ ಒಂದು ಕ್ಯಾಲೆಂಡರನ್ನು ತಯಾರು ಮಾಡಬಹುದು ನಾವು. ದಿನಾಂಕಗಳು ಅದುವೇ, ಆದರೆ ಅದರಲ್ಲಿ ಪಂಚಾಂಗವನ್ನು ಸೇರಿಸಿಕೊಂಡ್ರೆ ಆಯ್ತು. ಅದು ನಮ್ಮ ಕೃಷ್ಣ ಪಕ್ಷ ಶುಕ್ಲ ಪಕ್ಷ ಇವುಗಳನ್ನು ಸೇರಿಸಿಕೊಂಡು ಒಂದು ಕ್ಯಾಲೆಂಡರ್ ತಯಾರಿದ್ರೆ ತಯಾರು ಮಾಡಿದರೆ ನಮ್ಮ ನಮ್ಮ ಹಬ್ಬ ಹರಿದಿನಗಳ ಬಗ್ಗೆ ವಿಶೇಷವಾದ ಮಾಹಿತಿಗಳನ್ನಿಟ್ಟುಕೊಂಡ ಕ್ಯಾಲೆಂಡರ್ ನಮ್ಮ ಸಂಸ್ಥೆಯಿಂದ ಹೊರ ಬಂದರೆ ಬಹುಶಃ ಎಲ್ಲ ಮಕ್ಕಳಿಗೆ ಎಲ್ಲ ಮನೆಗೆ ಉಪಕಾರ ಆದೀತು ಅಂತ ನಾನು ಭಾವಿಸ್ತೇನೆ. ಕೆಲವು ಕಡೆ ಶೃಂಗೇರಿ ಮಠದ ಕ್ಯಾಲೆಂಡರ್ಗಳಿವೆ. ಅದೇ ರೀತಿ ಕೆಲವು ಹಿಂದೂ ಸಂಗಮದಿಂದ ಇದೇ ರೀತಿಯಾದಂತಹ ಕ್ಯಾಲೆಂಡರ್ ಕ್ಯಾಲೆಂಡರ್ ಅಂತ ಹೇಳಿದ್ರೆ ಅಲ್ಲಿ ಏನು ಕೇಳಿದ್ರೆ ನಮ್ಮ ಹಬ್ಬ ಹರಿದಿನಗಳ ಬಗ್ಗೆ ತಿಥಿ ವಾರ ನಕ್ಷತ್ರಗಳನ್ನು ಸರಿಯಾಗಿ ನಮೂದನೆ ಮಾಡಿದಂಥ ಒಂದು ಕ್ಯಾಲೆಂಡರ್ ಹೊರಗೆ ಬಂದರೆ ನಮ್ಮ ಹಿಂದೂಗಳಿಗೆ ಬಹಳ ಉಪಯುಕ್ತ ಆಗ್ತದೆ ಅಂತ ಭಾವಿಸ್ತೇನೆ. ಹಾಗಾಗಿ ಹಬ್ಬ ಹರಿದಿನಗಳ ಬಗ್ಗೆ ಮಕ್ಕಳಿಗೆ ಗೊತ್ತೇ ಇಲ್ಲ. ಇದನ್ನ ಜಾಗೃತಿ ಮೂಡಿಸಬೇಕಾಗಿದೆ. ಅಪ್ಪನಿಗೂ ಗೊತ್ತಿಲ್ಲ. ಜ್ಞಾತ್ವಾ ಕರ್ಮಾಣಿ ಕುರುವೀತ ಅಂತ ಹೇಳಿದ್ದಾರೆ, ತಿಳಿದು ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನು ತಿಳಿಲಿಕ್ಕೆ ಹೋಗೋದು ಬೇಡ ಅಂತ ಹೇಳಿ ಕೆಲಸವನ್ನೇ ಮಾಡೋದಿಲ್ಲ. ಏನೆಲ್ಲ ಮಾಡಬೇಕಿದೆ ಮನೆಗಳಲ್ಲಿ? ಬೇವು ಬೆಲ್ಲವನ್ನು ತಿನ್ನುವುದು ಯಾಕೆ? ಮನೆಯಲ್ಲಿ ಆಗುವಂತಹ ಕೆಲವು ಪೂಜಾ ಕೈಂಕರ್ಯಗಳು ಯಾಕೆ ಆಗ್ತಾ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಕೇಳುವ ಗೊಡವೆಯಲ್ಲಿ ನಾವಂತೂ ಇಲ್ಲ, ಹೇಳುವವರಂತೂ ಯಾರೂ ಸಿಗುವುದೂ ಇಲ್ಲ. ಆ ದೃಷ್ಟಿಯಿಂದ ಅದನ್ನೆಲ್ಲವನ್ನ ನಾವು ಅರಿಬೇಕು ಅಂತಿದ್ರೆ ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ. ಸಜ್ಜನರ ಸಂಘವನ್ನ ಮಾಡಬೇಕು. ಎಲ್ಲಿದ್ದಾರೆ ಸಜ್ಜನರು? ಎಲ್ಲರನ್ನ ನಾವೆಲ್ಲಿ ಇಟ್ಟಿದ್ದೇವೆ? ವೃದ್ಧಾಶ್ರಮದಲ್ಲಿ ಇಟ್ಟಿದ್ದೇವೆ. ಆ ದೃಷ್ಟಿಯಿಂದ ವೃದ್ಧಾಶ್ರಮದ ಸಂಖ್ಯೆ ಕಡಿಮೆ ಆಗಲಿ ಅಂತ ನಾನು ಭಾವಿಸ್ತಾ ಒಂದು ವಿಷಯವನ್ನ ಹೇಳಬೇಕು. ಇಲ್ಲಿ ಅನೇಕ ಮಂದಿ ಸೇರಿದ್ದೀರಾ. ಇನ್ನು ಮುಂದೆ ಅವ್ರು ಮಾತಾಡ್ಲಿಕ್ಕಿದ್ದಾರೆ, ಹಾಗೆ ತುಂಬ ಹೊತ್ತು ಮಾತಾಡೋದಿಲ್ಲ. ಆ ಕಡೆ ತುಂಬ ಜನ ಕಾಣ್ತಾರೆ, ಈ ಕಡೆ ಕೆಲವು ಕುರ್ಚಿಗಳು ಕಡಿಮೆ ಆಗಿದೆ. ಬಹುಶಃ ಏನು ಅಂತ ಗಮನಿಸಿದ್ರೆ ಹೆಂಗಸರ ಸಂಖ್ಯೆ, ತಾಯಂದಿರ ಸಂಖ್ಯೆ ಕಡಿಮೆ ಇದೆಯೋ ಏನೋ ಅಂತ ಭಾವಿಸ್ತೇನೆ ನಾನು. ಇದ್ದಾರಾ? ಇದ್ದಾರಲ್ವಾ? ಯಾಕಂದ್ರೆ ಸಂಜೆ ಆಯಿತು ಅಂತ ಆದ್ರೆ ತೇಲಾಡುವ ಜನರ ಮಧ್ಯೆ, ತೇಲಾಡ್ತಾ ತೇಲಾಡ್ತಾ ಮನೆಗೆ ಬರುವವರ ಮಧ್ಯದಲ್ಲೂ ಸಂಜೆ ಆಯಿತು ಅಂತ ಆದ್ರೆ ಲಕ್ಷ್ಮೀ ಬಾರಮ್ಮ ಅಂತ ಹೇಳಿ ಟಿವಿ ಮುಂದೆ ಕುಳಿತುಕೊಳ್ಳುವ ತಾಯಂದಿರ ಮಧ್ಯದಲ್ಲೂ ನೀವೆಲ್ಲ ಇಷ್ಟು ಸಂಖ್ಯೆಯಲ್ಲಿ ಸೇರಿದ್ದೀರಾ ಅಂತಿದ್ರೆ ನಿಮ್ಮಲ್ಲಿರುವಂಥ ಸಂಸ್ಕಾರ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಸಂಜೆ ಆದ್ರೆ ಸಾಕು, ನಾನಾಯ್ತು ನನ್ನದಾಯ್ತು ಅಂತ ಇರುವ ಮಧ್ಯದಲ್ಲೂ ಇಲ್ಲಿ ನಮಗೆ ಅನುಗ್ರಹ ಆಗಬೇಕು, ಇಲ್ಲಿ ನಾವು ಧರ್ಮ ರಕ್ಷಣೆಯನ್ನೇ ಮಾಡಬೇಕು. ಧರ್ಮವು ರಕ್ಷತೆ ರಕ್ಷಿತ ಅಂತ ಮೇಲೆ ಬರೆಯುವುದು ಮಾತ್ರ ಅಲ್ಲ, ಈ ಧರ್ಮ ರಕ್ಷಣೆಗೆ ನಾನು ಮುಂದೆ ಬರ್ತೇನೆ ಅಂತ ಹೇಳಿ ಸೇರಿರುವಂತಹ ನಿಮಗೆಲ್ಲರಿಗೂ ನಾನು ಮತ್ತೊಮ್ಮೆ ವಂದಿಸಿಕೊಳ್ತಾ, ಯಾಕಂದ್ರೆ ಎಷ್ಟೋ ಜನ ಬರಲಿಲ್ಲ, ಬರದೇ ಇರಬಹುದು, ವಿನಾ ಯಾವುದೋ ಒಂದು ಕಾರಣವನ್ನು ಕೊಟ್ಟು ಬರದೇ ಇರಬಹುದು. ಅದಕ್ಕೆ ಒಂದು ಅದ್ಭುತ ಕಥೆ ಇದೆ. ಏನಂದ್ರೆ, ಹೀಗೆ ಹಿರಿಯರೆಲ್ಲ ಸೇರಿಕೊಂಡು ಒಂದು ಸಂಘವನ್ನ ಕಟ್ಟಿಕೊಂಡ್ರು. ಸಂಘ ಕಟ್ಟಿದ್ದಾರೆ, ಅಧ್ಯಕ್ಷರಿದ್ದಾರೆ, ಪದಾಧಿಕಾರಿಗಳು ಎಲ್ಲರೂ ಇದ್ದಾರೆ.
ಆ ಕೋಶಾಧಿಕಾರಿ ಏನು ಮಾಡ್ತಾರೆ ಅಂದ್ರೆ, ಸ್ವಲ್ಪ ಸಮಯ ಸಕ್ರಿಯ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ರು. ಆಮೇಲೆ ಅವರು ನಿಧಾನವಾಗಿ ಜಾರ್ತಾ ಜಾರ್ತಾ ಬಂದರು ಸಂಘದಿಂದ. ಜಾರಿದವರೇನು, ನಾನಿನ್ನು ಸಂಘಕ್ಕೆ ಬರುವುದೇ ಇಲ್ಲ ಅಂತ ಹಠ ಮಾಡಿದರು. ಎಲ್ಲ ಪದಾಧಿಕಾರಿಗಳು ಒತ್ತಾಯ ಮಾಡಿ ಕರೆದ್ರು ಕರೆದ್ರು ಬರೆದು ಕಾಣಲಿಲ್ಲ. ಅಧ್ಯಕ್ಷರಿಗೆ ಹೇಳಿದ್ರು, ಅಧ್ಯಕ್ಷರೇ ನೀವೇ ಹೋಗಿ ಕರ್ಕೊಂಡು ಬರಬೇಕು ಅವರನ್ನ, ಬರ್ತಾ ಇಲ್ಲ ಅವರು ಅಂತ. ಆಯ್ತು ಸರಿ ಅಂತ ಅಧ್ಯಕ್ಷರು ಹೊರಟರು. ಅವ್ರ ಮನೆಗೆ ಹೋಗ್ತಾರೆ. ಅಧ್ಯಕ್ಷರು ಬರುವುದನ್ನು ನೋಡಿದ ಆ ಕೋಶಾಧಿಕಾರಿ ಅಲ್ಲಿಗೆ ಯೋಚನೆ ಮಾಡ್ತಾರೆ, ಇವರು ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದದ್ದು ಇವರು, ಸಂಘಕ್ಕೆ ಪುನಃ ಸೇರಿಸಲಿಕ್ಕೆ ಬಂದದ್ದು ಇವರು ಅಂತ ಭಾವಿಸ್ತಾರೆ. ಅಲ್ಲಿ ಅವರು ನಮ್ಮ ಮನಸ್ಸು ಎಷ್ಟು ಅದ್ಭುತ ಅಂತ ಕೇಳಿದ್ರೆ, ಯಾರಾದ್ರೂ ಏನಾದ್ರೂ ವಿಷಯಕ್ಕೆ ಬಂದ್ರೆ ಇದು ಇದೇ ವಿಷಯಕ್ಕೆ ಅಂತ ನಾವು ಭಾವಿಸ್ಕೊಳ್ತಾ ಅದಕ್ಕೆ ಪೂರಕವಾದಂಥ ಪ್ರಶ್ನೋತ್ತರಗಳನ್ನು ನಾವು ತಯಾರು ಮಾಡಿಕೊಳ್ಳುತ್ತೇವೆ. ಒಂದು ವೇಳೆ ಅಧ್ಯಕ್ಷರು ಹೀಗೆ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ತಿರುಗಿ ಇದೇ ತರ ಉತ್ತರವನ್ನು ಕೊಡಬೇಕು ಅಂತ ಈ ಕೋಶಾಧಿಕಾರಿ ಎಲ್ಲ ಯೋಚನೆಯನ್ನು ಮಾಡ್ತಾರೆ. ಆಯ್ತು, ಅಧ್ಯಕ್ಷರು ಬಂದರು, ಬಾಗಿಲು ತಟ್ಟಿದ್ರು, ಪುಣ್ಯಾತ್ಮ ಬಾಗಿಲು ತೆಗೆದ್ರು, ಒಳಗೆ ಬಂದರು, ಕೂತ್ಕೊಂಡ್ರು. ಕೋಶಾಧಿಕಾರಿ ಕಾಯ್ತಾ ಇದ್ದಾರೆ, ಇವ್ರು ಹೀಗೆ ಪ್ರಶ್ನೆ ಮಾಡ್ತಾರೆ ಮಾಡ್ತಾರೆ, ಈಗ ನಾನು ಅದಕ್ಕೆ ಇದೇ ರೀತಿ ಉತ್ತರವನ್ನು ಕೊಡಬೇಕು, ನನ್ನನ್ನು ಕೇಳ್ತಾರೆ ಅಂತ. ಅವ್ರು ಕೇಳಲೇ ಇಲ್ಲ. ಮನೆಯೊಳಗೆ ಅಗ್ನಿಷ್ಟಿಗೆ ಒಂದು ಬೆಂಕಿಯನ್ನು ಹಾಕಿ ಬೆಂಕಿ ರಾಶಿ ಹಾಕಿದ್ದಾರೆ, ಕೆಂಡವನ್ನೆಲ್ಲ ಇಟ್ಟು ಬೆಂಕಿ ಉರಿತಾ ಇದೆ. ಅಧ್ಯಕ್ಷರು ನೋಡ್ತಾ ಇದ್ದಾರೆ ಬೆಂಕಿಯನ್ನ. ಇವರು ಆಶ್ಚರ್ಯ ಆಯ್ತು, ಏನು ಮಾತಾಡ್ತಾನೆ ಇಲ್ಲ ಇವರು, ಬೆಂಕಿಯನ್ನೇ ನೋಡ್ತಾ ಇದ್ದಾರೆ ಅಂತ. ಸ್ವಲ್ಪ ಹೊತ್ತಾದ್ಮೇಲೆ ಅಧ್ಯಕ್ಷರು ಏನು ಮಾಡಿದ್ರು ಕೇಳಿದ್ರೆ, ಒಂದು ಚಿಮಟ ಇಕ್ಕುಳವನ್ನು ಹಿಡ್ಕೊಂಡು ಅದರಿಂದ ಒಂದು ಕೆಂಡವನ್ನು ತೆಗೆದು ನೆಲದ ಮೇಲೆ ಇಟ್ಟರು ಅಧ್ಯಕ್ಷರು. ಸ್ವಲ್ಪ ಹೊತ್ತಾಗಬೇಕಿದ್ರೆ ಆ ಅಗ್ನಿ ಮಧ್ಯದಲ್ಲಿ, ಅಷ್ಟೂ ಕೆಂಡಗಳ ಮಧ್ಯದಲ್ಲಿ ಉರಿತಾ ಇದ್ದ ಕೆಂಡ ಕೆಳಗಿಟ್ಟ ಮೇಲೆ ನಿಧಾನವಾಗಿ ತಣಿತಾ ತಣಿತಾ ಕೆಂಡ ಹೋಗಿ ಮಸಿಯಾಗಿ ಕೂತ್ಕೊಳ್ತದೆ. ಆಗ ಅಧ್ಯಕ್ಷರು ಹೇಳಿದರು, ಆಯ್ತು ನಾನಿನ್ನು ಬರ್ತೇನೆ ಅಂತ ಹೇಳಿದರು. ಈ ಕೋಶಾಧಿಕಾರಿಗೆ ತಲೆಬಿಸಿ. ಇವರು ತುಂಬಾ ಬಾಣವನ್ನು ಸಿದ್ಧ ಮಾಡಿದ್ರು, ಅಧ್ಯಕ್ಷರು ಬಿಡುವ ಬಾಣಕ್ಕೆ ತಿರುಗು ಬಾಣವನ್ನು ಬಿಡಬೇಕು ನಾನು ಈ ರೀತಿ, ಅಂತೂ ಸಂಘಕ್ಕೆ ಬರುವುದಿಲ್ಲ ಅಂತ ಹೇಳಿ ತುಂಬಾ ಉತ್ತರವನ್ನು ಹುಡುಕಿಟ್ಟಿದ್ರು. ಆದ್ರೆ ಈ ಪುಣ್ಯಾತ್ಮ ಕೇಳಲೇ ಇಲ್ಲ, ಒಂದೂ ಮಾತು ಆಡ್ಲಿಲ್ಲ. ಆಯ್ತು ನಾನು ಬರ್ತೇನೆ ಅಂತ ಹೇಳಿ ಹೊರಟರು. ಹೊರಡಬೇಕಿದ್ರೆ ಆ ಕೋಶಾಧಿಕಾರಿ ಮನೆಯಿಂದ ಹೊರಗೆ ಬರ್ತಾರೆ. ಅಧ್ಯಕ್ಷರನ್ನೇನು ಗೇಟ್ನ ಹತ್ರ ಹೋಗ್ಬೇಕಿದ್ರೆ, ಅಧ್ಯಕ್ಷರೇ ನಾಳೆಯಿಂದ ನಾನು ಸಂಘಕ್ಕೆ ಬರ್ತೇನೆ ಅಂತ ಹೇಳ್ತಾರೆ ಅವರು. ಕೋಶಾಧಿಕಾರಿ ಹೇಳ್ತಾರೆ ನಾಳೆಯಿಂದ ನಾನು ಸಂಘಕ್ಕೆ ಬರ್ತೇನೆ ಅಂತ. ಏನೂ ಮಾತಾಡದೆ ಪರಿವರ್ತನೆ ಆದ್ರು. ಹೇಗೆ, ಯಾಕಪ್ಪ ಅಂತ ಕೇಳ್ತಾರೆ ಇವರು. ಹಾಗೆ ಹೇಳ್ತಾರೆ, ನೀವು ತೋರಿಸಿಕೊಟ್ರಲ್ವಾ, ಕೆಂಡ ಎಲ್ಲ ಕೆಂಡಗಳ ಉರಿತಾ ಇರುವ ಕೆಂಡಗಳ ಮಧ್ಯದಲ್ಲಿ ಆ ಮಸಿ ಇದ್ದಾಗ ಉರಿತಾ ಇತ್ತು, ಜ್ವಲಿಸ್ತಾ ಇತ್ತು. ಯಾವಾಗ ಅದನ್ನು ತೆಗೆದು ಹೊರಗಿಟ್ಟರೋ ಅದು ಕೆಂಡ ನಿಧಾನವಾಗಿ ಇದ್ದಿಲು ಬೂದಿಯಾಗಿ ಹೋಯಿತು. ಹಾಗೆ ನಾವುಗಳೂ ಸಹ ಅಷ್ಟೇ, ಯಾವಾಗ ಸಂಗಮಿಸ್ತೇವೋ ನಾವು, ಯಾವಾಗ ನಾವೆಲ್ಲ ಒಟ್ಟಾಗ್ತೇವೋ ಆವಾಗ ನಾವು ಉರಿಲಿಕ್ಕೆ ತೊಡಗ್ತೇವೆ. ಯಾವಾಗ ನಾವು ದೂರ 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 ಹೋಗ್ತೇವೋ ಆಗ ನಾವು ಸಹ ಇದ್ದಿಲಾಗಿಯೇ ಉಳಿತೇವೆ. ಆ ದೃಷ್ಟಿಯಿಂದ ಇವತ್ತು ಅಗ್ನಿಗಳು ಕಾಣ್ತಾ ಇದ್ದಾರೆ, ಜ್ವಲಿಸ್ತಾ ಇರುವಂತಹ ಪ್ರಜ್ವಲಿಸ್ತಾ ಇರುವಂತಹ ಅಗ್ನಿ ನಮ್ಮ ಮುಂದೆ ಇದೆ. ಈ ಅಗ್ನಿ ಏನಾಗ್ತಾ ಇದೆ ಕೇಳಿದ್ರೆ, ಅಧರ್ಮವನ್ನ ಮೆಟ್ಟಿ ನಿಲ್ಲಿಕ್ಕೋಸ್ಕರ ಈ ಅಗ್ನಿ ಉರಿತಾ ಇದೆ ಅಂತ ನಾನು ಭಾವಿಸ್ತಾ, ಕೊನೆಯದಾಗಿ ಕೃಷ್ಣ ಭಗವಂತ ಹೇಳಿದ ಒಂದು ಮಾತನ್ನ ನೆನಪಿಸ್ತೇನೆ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಅಂದ್ರೆ ಯುಗ ಯುಗಗಳಲ್ಲೂ ಸಹ ಅಧರ್ಮವನ್ನ ಮೆಟ್ಟಿ ನಿಲ್ಲಿಕ್ಕೋಸ್ಕರ ನಾನು ಮತ್ತೆ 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 ಅವತರಿಸ್ತೇನೆ ಅಂತ ಹೇಳಿದ ಒಂದು ಮಾತನ್ನ ನೆನಪಿಸ್ತೇನೆ. ಯಾಕಂದ್ರೆ ಭಾರತ ದೇಶದಲ್ಲಿ ಹಿಂದೂಗಳ ಏನು ಅಭ್ಯುತ್ಥಾನಕ್ಕೋಸ್ಕರ ಅಧರ್ಮವನ್ನ ಮೆಟ್ಟಿ ನಿಂತು ಧರ್ಮದ ನೆಲೆ ಧರ್ಮವನ್ನ ಗಟ್ಟಿ ಜಾಗೃತಗೊಳಿಸುವ ಸಲುವಾಗಿ ಭಾರತ ಭಾಗ್ಯವಿದಾತ ಅನೇಕ ಅನೇಕ ರೀತಿಯಲ್ಲಿ ಆ ಕಾರ್ಯವನ್ನ ಕೈಗೊಟ್ಟಿ ಕೈಗೆತ್ತಿಕೊಂಡಿದ್ದಾರೆ. ಅಂದ್ರೆ ಸಾಕ್ಷಾತ್ ಕೃಷ್ಣ ಪರಮಾತ್ಮ ಹೇಳಿದಂತೆ ಯುಗ ಯುಗಗಳಲ್ಲಿ ಅವತರಿಸ್ತೇನೆ ಅಂತ ಹೇಳಿದಂತೆ ಭಾರತ ಭಾಗ್ಯವಿದಾತನ ಮುಖಾಂತರ ಧರ್ಮ ಸಂಸ್ಥಾಪನೆಯನ್ನ ಮಾಡ್ತಾ ಇದ್ದಾರೆ. ಅರ್ಥ ಆಯ್ತು ಅಂತ ಭಾವಿಸ್ತೇನೆ ಯಾರು ಭಾರತ ಭಾಗ್ಯವಿದಾತ ಅಂತ. ಬಹುಶಃ ಆ ಭಾರತ ಭಾಗ್ಯವಿದಾತನ ಮುಖಾಂತರ ಧರ್ಮ ಸಂಸ್ಥಾಪನೆಯನ್ನ ಇಡೀ ಭಾರತದಾದ್ಯಂತ ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ನಮನಗಳನ್ನು ಅರ್ಪಿಸಿಕೊಳ್ತಾ ಈ ವೇದಿಕೆಯಲ್ಲಿ ಇನ್ನೋರ್ವ ಗಣ್ಯ ವ್ಯಕ್ತಿಗಳು ಮಾತಾಡ್ಲಿಕ್ಕಿದ್ದಾರೆ. ಹಾಗಾಗಿ ಆಡಿದ ಮಾತಿನಲ್ಲಿ ಏನಾದರೂ ಲೋಪದೋಷ ಅಂತಿದ್ದಾರೆ, ಯಾಕಂದ್ರೆ ವಯೋ ಹಿರಿಯರಿದ್ದಾರೆ, ಜ್ಞಾನದಲ್ಲೂ ಹಿರಿಯರಿದ್ದೀರಾ ನೀವೆಲ್ಲ. ನಿಮ್ಮ ನಿಮ್ಮ ಎದುರುಗಡೆ ನಾನು ವಯಸ್ಸಿನಲ್ಲೂ ಕಿರಿಯನು, ಜ್ಞಾನದಲ್ಲೂ ಕಿರಿಯನು. ಹಾಗಾಗಿ ಏನಾದರೂ ಮಾತಿನಲ್ಲಿ ಲೋಪದೋಷ ಅಂತ ಕಂಡ್ರೆ ನೀವೆಲ್ಲ ಹಂಸಕ್ಷೀರ ನ್ಯಾಯದಂತೆ ಸ್ವೀಕರಿಸಿಕೊಳ್ತೀರಿ ಅಂತ ನಾನು ಭಾವಿಸ್ತಾ ಈ ಒಂದು ಭವ್ಯ ವೇದಿಕೆಯಲ್ಲಿ, ಹಿಂದೂ ಸಂಗಮದ ಈ ಒಂದು ಭವ್ಯ ವೇದಿಕೆಯಲ್ಲಿ ಸಂಸ್ಕಾರದ ಕುರಿತಾದಂತೆ ಕಿಂಚಿತ್ತು ಮಾಹಿತಿಯನ್ನು ಕೊಡಲಿಕ್ಕೆ ಅವಕಾಶ ಕೊಟ್ಟಂತ ಪ್ರತಿಯೊಬ್ಬರಿಗೂ ನಾನು ಶಿರವಾಗಿ ವಂದಿಸಿಕೊಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮದ ಚುಕ್ಕೆಯನ್ನು ಇಟ್ಟು ನಾನು ವಿರಮಿಸ್ತೇನೆ. ತತ್ಸತ್ ಬ್ರಹ್ಮಾರ್ಪಣಮಸ್ತು.